ಹತ್ತೂರಿನ ಒಡೆಯ ನೀನು, ಗೊತ್ತೇನೋ ಯಾರು ನಿಂಗೆ?
ನಮಸ್ಕಾರ ಕರುನಾಡು, ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ.
What's up, my gang? Welcome to hood. Pune chirip kara neighbor one dude. Make gangs and their time is real shit baju. Jab young West out, well we all on the mood.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮ.
ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ನಮ್ಮ ಊರು ಯಡೂರು ಗ್ರಾಮದಲ್ಲಿ ಶಿವರಾತ್ರಿ ಜಾಗರಣೆಯ ವಿಶೇಷವಾಗಿ ನಡೆದಂತಹ ಪೂಜಾ ಅಲಂಕಾರ ಮತ್ತು ಪೂಜೆಯನ್ನು. ನಮ್ಮೂರೇ ಸುಂದರ ಅಂತ ಹೇಳ್ಬೋದು. ಹಾಗೆಯೇ ನಮ್ಮ ಶಿವನ ದೇವಾಲಯದ ಪಕ್ಕದಲ್ಲಿಯೇ ಒಂದು ಬೃಹತ್ತಾದ ಪುರಾತನವಾದ ಅರಳಿ ಮರ ಇಂದಿಗೂ ಶಿವನ ದೇವಾಲಯಕ್ಕೆ ನೆರಳಾಗಿ ನಿಂತಿದೆ.
ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ.
ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ನಮ್ಮ ಶಿವನ ದೇವಾಲಯ ಶಿವರಾತ್ರಿಯ ರಾತ್ರಿಯಂದು ಜಾಗರಣೆಯ ನಿಮಿತ್ತ ಅಲಂಕಾರಯುತವಾಗಿ ಲೈಟಿಂಗ್ಸ್ಗಳಿಂದ ಮಿಂಚುತ್ತಾ ಇತ್ತು.
ಪತ್ರೆ ತುಳಸಿದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿನ್ನ ಸೋಜುಗದ.
ದೇವರಿಗೆ ಎಲ್ಲ ರೀತಿಯ ಅಭಿಷೇಕಗಳನ್ನು ನೆರವೇರಿಸಲಾಯಿತು. ನಮ್ಮ ಆಲೂರಿನ ಕಿರಿಯ ಹಾಗೂ ಹೆಮ್ಮೆಯ ಶಾಸ್ತ್ರಿಗಳಾದ ಯತೀಶ್ ಶಾಸ್ತ್ರಿಗಳವರು ಅಭಿಷೇಕದ ಎಲ್ಲ ವಿಧಿವಿಧಾನಗಳನ್ನು ನಮ್ಮ ಶಾಸ್ತ್ರಿಗಳು ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದರು. ಇದಕ್ಕೆ ಬೆನ್ನೆಲುಬಾಗಿ ನಮ್ಮ ಗ್ರಾಮಸ್ಥ ಯುವಕರಾದಂತಹ ಎಲ್ಲರೂ ಶಿವನ ಕೃಪೆಗೆ ಪಾತ್ರರಾಗುತ್ತಾ ಅವನ ಸೇವೆಯಲ್ಲಿ ಮಿಂದೇಳುತ್ತಿದ್ದರು.
ಕಾಣದೊಂದು ಬಾಗಿಲು ನಾವು ಬಂದು ಹೋಗಲು, ತೆಗೆಯುವುದು ಮುಚ್ಚುವುದು ತಿಳಿಯದು. ಸಹಿಸು ಶಿವ, ನಗಿಸು ಶಿವ ನೋವಿನ.
ದೀಪಕ್ಕೆ ಎಣ್ಣೆ ಬಿಡೋದಾಗಿರ್ಬೋದು, ದೇವರ ಬಳಿ ಇರುವಂತಹ ಹೂಗಳನ್ನೆಲ್ಲ, ಅಭಿಷೇಕದ ಹೂಗಳನ್ನೆಲ್ಲ ಎತ್ತುತ್ತಾ ಅಲ್ಲಿ ಅಭಿಷೇಕದ ನೀರು ನೆಲದ ಮೇಲೆ ನಿಂತಿತ್ತು, ಅದನ್ನೆಲ್ಲ ಒರೆಸಿ ಗುಡಿಸಿ ತೊಳೆದು ಎಲ್ಲವನ್ನ ಮಾಡಿ ಪೂಜೆಯ ಶಿವನ ಅಲಂಕಾರಕ್ಕೆ ತಯಾರು ಮಾಡಿಕೊಳ್ಳುತ್ತಿದ್ದರು ನಮ್ಮೂರಿನ ಹೆಮ್ಮೆಯ ಯುವಕರು.
ಓಂಕಾರಂ ಸೃಷ್ಟಿಸಾರಂ ವಿಧಿವಿಧಿಲಿಖಿತಂ ಮೋಕ್ಷದಕ್ಷಂ ಸುಭಿಕ್ಷಂ ಗಂಗಾಂಗಂ ದಿವ್ಯಲಿಂಗಂ ಗಜಮುಖವಿನುತಂ ಸಾನ್ನಪೂರ್ಣಾ ಸಮಕ್ಷಂ ವೇದಾರ್ಧಂ ವ್ಯಾಸಪೀಠಂ मुनिसहितं शान्तिकान्तं सुखान्तं विश्वेशं चित्।
ದೇವರಿಗೆ ನಮ್ಮ ಶಾಸ್ತ್ರಿಗಳು ಅದ್ಭುತವಾಗಿ ಅಲಂಕಾರವನ್ನು ಮಾಡ್ತಾಯಿದ್ರು. ನೋಡೋದಕ್ಕೇ ಖುಷಿ ಆಗ್ತಾ ಇತ್ತು. ಎಷ್ಟು ಮುದ್ದಾಗಿ ನಮ್ಮ ಶಿವನ ವಿಗ್ರಹ ಕಾಣಿಸ್ತಾ ಇದೆ. ಇನ್ನು ಈ ಶಿವನ ದೇವಾಲಯದ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಅಭಿಷೇಕಕ್ಕೆ ಬಳಸಿದಂತಹ ಹೂವು, ಬಿಲ್ವಪತ್ರೆಗಳು, ಎಲ್ಲ ರೀತಿಯ ಹೂವುಗಳನ್ನು ಜನಗಳಿಗೆ, ಭಕ್ತಾದಿಗಳಿಗೆ ಪ್ರಸಾದವನ್ನಾಗಿ ಸ್ವೀಕಾರ ಮಾಡಿಕೊಟ್ಟು, ಏನೆಲ್ಲ ಅಭಿಷೇಕಕ್ಕೆ ಬಳಸಿರುವಂತಹ ಪದಾರ್ಥಗಳನ್ನು ಒಂದು ತಟ್ಟೆಯಲ್ಲಿಟ್ಟು ಅವರ ಮನೆಗಳಿಗೆ ಕಾಯಿ ಪ್ರಸಾದಗಳನ್ನು ಕೊಡಲಾಗುತ್ತದೆ. ನಂತರದಲ್ಲಿ ಇನ್ನೂ ಹೆಚ್ಚಾದಂತಹ ಅಭಿಷೇಕದ ಹೂವುಗಳನ್ನು ಆಚೆ ದೇವಸ್ಥಾನದ ಮುಂದೆ ಇಟ್ಟಿರಲಾಗುತ್ತದೆ. ಅದ ಅದನ್ನು ರೈತರು ತಮ್ಮ ಜಮೀನಿಗೆ ಹಾಕಿ ಬೆಳೆಯ ಫಸಲು ಹೆಚ್ಚಾಗಲೆಂದು ಶಿವನಲ್ಲಿ ಪ್ರಾರ್ಥಿಸಿಕೊಳ್ಳುವುದು ವಾಡಿಕೆಯಲ್ಲಿದೆ.
ಒಳ್ಳೇದು.
ಜಮೀನಿಗೆ ಏನಕ್ಕೆ ಹಾಕ್ತೀರಾ?
ಜಮೀನಿಗೆ ಹಾಕ್ಬೇಕು, ಒಳ್ಳೇದು.
ಜಮೀನಿಗೆ ಹಾಕಿದ್ರೆ ಒಳ್ಳೇದು ಅಂತ.
ಅಭಿಷೇಕದ ನೀರು ಇದೆಲ್ಲ ಜಮೀನಿಗೆ ಹಾಕ್ಬೇಕು.
ನೋಡ್ತಾ ಇದ್ದೀರಲ್ವ ಸ್ನೇಹಿತರೆ, ಇದಕ್ಕೂ ಮುಂಚೆ ಶಿವನ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ಎಲ್ಲರ ಪರಿಶ್ರಮದಿಂದ ನಮ್ಮ ಶಾಸ್ತ್ರಿಗಳ ಕೈ ಚಳಕದಿಂದ ಅಲಂಕಾರವೆಲ್ಲ ಮುಗಿದಾದ ಮೇಲೆ ನಮ್ಮ ಶಿವನ ಅಲಂಕಾರವನ್ನು ನೋಡೋದಕ್ಕೆ, ಶಿವನ ಮೂರ್ತಿಯನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ. ನೀವು ನೋಡ್ತಾ ಇರ್ಬೋದು, ಶಾಸ್ತ್ರಿಗಳು ವಿಶೇಷವಾಗಿ ಮುದ್ರಾ ಮೂಲಕ, ಮುದ್ರೆಯನ್ನು ಮಾಡುವುದರ ಮೂಲಕ, ಶಿವನಿಗೆ ಮಂತ್ರವನ್ನು ಜಪಿಸುವುದರ ಮೂಲಕ ಅವರ ಭಕ್ತಿಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ.
ಓಂ ನೈವೇದ್ಯಂ ಷಡ್ರಸೋಪೇತಂ ನಾನಾಭಕ್ಷ್ಯಸಮನ್ವಿತಂ ದಧೀಕ್ಷಿತೋಪೇತಂ ನೈವೇದ್ಯಂ ಪ್ರತಿಗೃಹ್ಯತಾಂ ಪೂಗೇ ಫಲತಾಂಬೂಲಂ ಸಮರ್ಪಯಾಮಿ. ಓಂ ಮತಾ ಶ್ರೀಮಃ ಪ್ರಾಣಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಪರಬ್ರಹ್ಮಣೇ ಸ್ವಾಹ. ನೈವೇದ್ಯಾಂತೇನ ಆಚಮನೀಯಂ ಸಮರ್ಪಯಾಮಿ. ಮಧ್ಯೆ ಮಧ್ಯೆ ಸ್ವಾದೋದಕಂ ವಿಶೇಷ ಅರ್ಘ್ಯ ಆಚಮನೀಯಂ ಸ್ನಾಪಯಾಮಿ.
ಇನ್ನು ನಮ್ಮ ಶಿವನಿಗೆ ಭಕ್ತರೆಲ್ಲರೂ ತಂದಿರುವಂತಹ ಪ್ರಿಯವಾದ ಪ್ರಸಾದಗಳನ್ನು ದೇವರ ಮುಂದೆ ಇಟ್ಟು ವಿಗ್ರಹದ ಮುಂದೆ ಶಿವನಿಗೆ ಎಲ್ಲವನ್ನ ಅರ್ಪಣೆ ಮಾಡ್ತಾ ಇದ್ದಾರೆ. ನಮ್ಮ ಶಾಸ್ತ್ರಿಗಳು ಅವರ ಮಂತ್ರ ಘೋಷಣೆಯ ಮೂಲಕ ದೇವರಿಗೆ ನೈವೇದ್ಯವನ್ನ ಮಾಡಿ ಕರ್ಪೂರದ ಆರತಿಯನ್ನ ಬೆಳಗಿದರು. ಇನ್ನು ನಮ್ಮ ಶಿವನಿಗೆ ಪ್ರಿಯವಾದ ಶಂಖದ ಮೂಲಕ ಶಿವನಿಗೆ ಎಲ್ಲ ಭಕ್ತರ ಕೋರಿಕೆಯನ್ನ ತಲುಪಿಸುವ ಕಾರ್ಯವನ್ನ ಕೂಡ ನಮ್ಮ ಶಾಸ್ತ್ರಿಗಳು ಮಾಡಿದರು ಅಂತಲೇ ಹೇಳ್ಬೋದು. ಇನ್ನು ನಾವೆಲ್ಲರೂ ಶಾಸ್ತ್ರಿಗಳು ಹೇಳಿದ ಹಾಗೆ ಶಿವನ ನಾಮಸ್ಮರಣೆಯನ್ನ ಮಾಡುತ್ತಾ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂದು ಶಿವನ ರಾತ್ರಿಯ ಜಾಗರಣೆಯಲ್ಲಿ ಎಲ್ಲರೂ ಉತ್ಸುಕತೆಯಿಂದ ಪಾಲ್ಗೊಂಡಿದ್ದೆವು.
ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ.
ಓಂ ಶಿವಾಯ ನಮಃ.
ಶಂಕರಾಯ ನಮಃ.
ಓಂ ಜೈ.
ಶ್ರೀ ಪಾರ್ವತಾ ಮಾತಾ ಕಿ ಶ್ರೀ ಬಸವೇಶ್ವರ ಮಹಾರಾಜ ಕಿ ಶ್ರೀ ಆಂಜನೇಯ ಸ್ವಾಮಿ ಮಹಾರಾಜ ಕಿ ಶ್ರೀ ದೇವಿ ರಮ್ಮ ಮಾತಾ ಕಿ ರಾಮ್ ಭಜೆ ನಮಃ ಪಾರ್ವತಿ
ಜೈ. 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 ಮಹಾದೇವ್.
ಪತಯೇ ನಮಃ.
ಓಂ ಶಿವಾಯ ನಮಃ.
ಓಂ ದೈವೋರ್ತಯೇ ನಮಃ.
ಇನ್ನು ನಮ್ಮ ಶಾಸ್ತ್ರಿಗಳು ಪೂಜೆಯೆಲ್ಲ ಮುಗಿದ ನಂತರ ಶಿವನಿಗೆ ಬಹಳ ಭಕ್ತಿಯಿಂದ ಮಹಾಮಂಗಳಾರತಿಯನ್ನು ನೆರವೇರಿಸಿ ಆ ಮಹಾಮಂಗಳಾರತಿಯನ್ನು ಶಿವನಿಗೆ ಅರ್ಪಣೆ ಮಾಡಿ ಕೊನೆಯಲ್ಲಿ ಎಲ್ಲ ಭಕ್ತರಿಗೂ ಮಹಾಮಂಗಳಾರತಿಯನ್ನು ನೀಡಲಾಯಿತು.
ಕಾಣದೊಂದು ಬಾಗಿಲು ನಾವು ಬಂದು.
ನೋಡಿದ್ರಲ್ಲ ಸ್ನೇಹಿತರೆ, ಈ ನಮ್ಮ ಊರಿನ ಶಿವರಾತ್ರಿಯ ಜಾಗರಣೆಯ ವಿಶೇಷತೆಯ ದೃಶ್ಯ ನಿಮಗೆ ಇಷ್ಟವಾಗಿದ್ದರೆ, ಶಿವನ ಭಕ್ತಾದಿಗಳು ನೀವಾಗಿದ್ದರೆ ದಯವಿಟ್ಟು ಈ ದೃಶ್ಯವನ್ನು, ಕನ್ನಡತಿಯ ಈ ದೃಶ್ಯವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.